ನಮ್ಮ ಮನೇನ ಬಹಳ ಕಾಡ್ತೈತ್ರಿ ನಮಗೇನು ಮಾಡು ಏನು ಕಾಡ್ತೈತಿ ಮನೆ ಕಾಡ್ತೈತಿ ಎದಕ್ಕೆ ಕಾಡ್ತೈತಿ ಏನಿಲ್ಲರಿ ಒಟ್ಟೆ ಅದ್ರ ಅದ್ರ ಬಾಗಲು ಪಶ್ಚಿಮ ದಿಕ್ಕಿಗೆ ಆಗೈತಿ ಮನಿ ಅದಕ್ಕೆ ಏಳಿಗೆ ಏನು ಮನೆ ಬಾಕಲು ಪಶ್ಚಿಮ ದಿಕ್ಕಿಗೆ ಇದ್ರಿ ಸಮಸ್ಯೆ ಏನೈತಿ ಹೇಳಿ ಅಲ್ಲ ಮನೆ ಪಶ್ಚಿಮ ದಿಕ್ಕಿಗೆ ಬಾಗಿಲು ಇರೋದಕ್ಕೆ ಏಳಿಗೆ ಆಗುವಲ್ಲ ನಮಗೆ ಸ್ವಲ್ಪ ವಿಚಾರ ಮಾಡ್ರಿ ನಿಮ್ಮ ಮನೆಯ ಹೆತ್ತಲದೊಳಗೆ ತೆಂಗಿನ ಗಿಡ ಹಚ್ಚಿರಿ ಮಾವಿನ ಗಿಡ ಹಚ್ಚಿರಿ ನೀವ ಹಚ್ಚಿದ ಮಾವಿನ ಗಿಡ ಪಶ್ಚಿಮ ದಿಕ್ಕು ಚಲೋ ಇಲ್ಲ ಅಂತ ತಿಳ್ಕೊಂಡು ಪಶ್ಚಿಮ ದಿಕ್ಕಿಗೆ ಹಣ್ಣು ಬಿಡೋದು ಯಾವ್ದಾರ ಗಿಡ ಬಿಟ್ಟೈತೆ ದಕ್ಷಿಣ ದಿಕ್ಕಿಗೆ ಒಟ್ಟ ಕನ್ಯಾ ನೋಡಕ್ಕೆ ಹೋಗಬಾರ್ದು ನೋಡಂತಿರ್ತರ ಕೆಲವು ಮಂದ ಅಂತೀರ ಇಲ್ಲಿ ಕೇಳಿರಿ ಇಲ್ಲಿ ನೀವು ಏನ್ ನಿಮ್ಮ ಕಡೆ ಅನ್ನೋದಲ್ಲ ದಕ್ಷಿಣ ದಿಕ್ಕಿಗೆ ಒಟ್ಟು ಕನ್ಯಾ ನೋಡಬಾರ್ದು ಅದ್ರ ಕನ್ಯಾ ಕೊಡುವ ದಕ್ಷಿಣ ಮಾತ್ರ ಬೇಕು ದಕ್ಷಿಣ ದಿಕ್ಕಿ ಕನ್ಯಾ ಬ್ಯಾಡೆಯವ್ರಿಗೆ ಏನು ಸಮಸ್ಯೆ ಏನೈತಿದು ನಮ್ಮ ಮನೆ ಕಾಡ್ತೈತ್ರಿ ಒಟ್ಟು ಏನು ಮಾಡಬೇಕು ಮನೆ ಬಾಗಿಲು ಬದಲು ಮಾಡ್ದೆ ಅಂದ್ರೆ ವಾಸ್ತು ಪ್ರಕಾರ ಇಲ್ರಿ ನಮ್ಮ ಮನೆ ಮನೆ ಬಾಗಲು ಬದಲು ಮಾಡದ ಕಿಡಿಕಿ ಬದಲು ಮಾಡದ ದೇವ್ರ ಕೋಲಿ ಬದಲು ಮಾಡದ ಎಲ್ಲ ಬದಲು ಮಾಡಿ ಮನ್ಯಾಗ ಹೋದ ಅದು ಮನಿ ಅಂತೂ ನನ್ನ ಬದಲು ಮಾಡದಿ ನೀ ಹಂಗೆ ಉಳ್ಕೊಂಡೆಲ್ಲೋ ಮರ ಬದಲಾಗಬೇಕಾದದ್ದು ಮನೆಯಲ್ಲ ಮನೆಯೊಳಗಿರುವ ಮನಗಳು ಮನೆ ವಾಸ್ತು ಪ್ರಕಾರ ಕಟ್ಟುವುದರಿಂದ ಮನೆ ಏಳಿಗೆ ಆಗ್ತೈತ್ ಅಂತ ಅಷ್ಟೇ ಅಲ್ಲ ಮನೆಗಳಲ್ಲಿರುವ ಮನಗಳು ವಾಸ್ತು ಪ್ರಕಾರದ ಕಟ್ಟಬೇಕು ಇದು ಜೀವನ ಇದು ನಮಗೆ ದೇವ್ರ ಕಾಡ್ತಾನ ನಮ್ಮ ಮನೆ ಕಾಡ್ತ ದೇವ್ರು ಯಾಕೆ ಕಾಡಕ್ಕೆ ಹೋಗ್ತಾನ ಪಾಪ ನಿಮಗೆ ನಮಗೊಟ್ಟ ಶನಿದೇವ್ರ್ ಭಾಳ ಕಾಡ್ತೈತೆ ನೋಡ್ರಿ ನೀವು ವಿಚಾರ ಮಾಡ್ರಿ ಶನಿ ದೇವ್ರ ಎಷ್ಟದ ಈ ಜಗತ್ತಿನೊಳಗಿರೋ ಇರೋದು ಒಂದ ಶನಿ ಇರೋದು ಜನ ಎಷ್ಟು ಆರುನೂರು ಕೋಟಿಗಿಂತ ಹೆಚ್ಚು ಜನ ಅದಾರ ಮತ್ತು ಅವ್ರನ್ನೆಲ್ಲ ಒಷ್ಟು ಖಂಡಗಳನ್ನು ಬಿಟ್ಟು ಏಷ್ಯಾ ಖಂಡಕ್ಕೆ ಬಂದು ಭಾರತಕ್ಕೆ ಬಂದು ಕರ್ನಾಟಕಕ್ಕೆ ಬಂದು ನಿಮ್ಮ ಜಿಲ್ಲಾಕ್ಕೆ ಬಂದು ಹೀಗೆ ಹುಡುಕ್ಯಾಡಿ ಪ್ರವಚನದಾಗಿ ಅವ ಎಲ್ಲಿ ಕುಂತಾನ ಅಂತ ಹೇಳಿ ಹುಡುಕಿ ಕಾಡಕ್ಕೆ ಅವನಿಗೇನು ಬೇರೆ ಕೆಲಸ ಇಲ್ಲ ಮಾಡೋಕ ಏನು ಮನುಷ್ಯನದು ಕಾಡಾಟ ಕಾಡಾಟ ಅಂದ್ರೆ ಏನೈತದ ಅವ ಯಾಕೆ ಶನಿ ಶನಿದೇವ ಅಂದ್ರೆ ಉತ್ಸಾಹಿ ಅವ ಇನ್ನೊಬ್ಬರಿಗೆ ಸತ್ತವರಿಗೆ ಬದುಕಿಸ್ಲಿಕ್ಕೆ ಸಂಜೀವಿನಿ ಗುಡ್ಡನ ಹೊತ್ತುಕೊಂಡು ಬಂದವ ಇನ್ನೊಬ್ಬರಿಗೆ ಯಾಕೆ ಕಾಡ್ತಾನೆ ಹೇಳಿ ನಿಮ್ಮಲ್ಲಿ ಉತ್ಸಾಹ ತುಂಬವ ದೇವರು ಅಷ್ಟೇ ಕಾಡ್ತಾನೆ ಯಾಕ ನಮಗೆ ಶನಿ ಕಾಡ್ತೈತಿ ಒಬ್ಬ ಜ್ಯೋತಿಷಾ ಹತ್ರ ಹೋದ್ ಹೋಗಿ ನಮಗೆ ಒಟ್ಟು ಶನಿ ಕಾಡ್ತೈತಿ ನೋಡ್ರಿ ಕೈ ಕೊಡು ನೋಡ್ತೀನಿ ಅಂದವ ತೋರ್ಸ್ದ ನೂರು ರೂಪಾಯಿ ಇಡು ಮೊದಲ ನೂರು ರೂಪಾಯಿ ಇಲ್ರಿ ನನ್ನ ಹತ್ರ ಐವತ್ತರ ಇಡು ಅನ್ ಐವತ್ತು ಇಲ್ರಿ ಇಪ್ಪತ್ತೈದು ಇಪ್ಪತ್ತೈದು ಇಲ್ರಿ ಹತ್ತಿಡು ಕೊನೆಗೆ ನೋಡ್ತೀನಿ ಹತ್ತು ಇಲ್ರಿ ಅಂದ್ ಒಂದರ ಇಡು ಅಂದವ ಒಂದು ಇಲ್ರಿ ಅಂದ್ರೆ ನೀವು ಹೋಗು ಒಂದು ಇಲ್ಲಂದ್ರೆ ನಿಮ್ಮಂಥವ್ರಿಗೆ ಶನಿನೂ ಬರದಿಲ್ಲ ಹೋಗವನು ಅವ ಬಂದು ಏನು ಮಾಡ್ತಾನೆ ನಿಮ್ಮ ಹತ್ರ ನೀನು ಅವನಿಗೆ ಕಾಡ್ದ್ರೆ ಕಾಡಬೇಕವ ಏನು ನಿಮಗೆ ಕಾಡೋದಿಲ್ಲ ಒಂದು ಇಲ್ಲಂದ್ರೆ ಯಾ ದೇವರು ಕಾಡ್ತಾನೆ ನಿಮಗೆ ಏನು ಕಾಡ್ತಾವ ದೇವರು ನಮಗೆ ನಮಗೆ ಚಲೋ ಮಾಡ್ತಾವೆ ದೇವರು ಅಷ್ಟೇ ಕಾಡುವುದಿಲ್ಲ ದೇವರು ಇದು ಮೈಂಡ್ ಟ್ರ್ಯಾಪ್ ಅಂತಾರೆ ಅಷ್ಟ ನಮ್ಮ ಮನಸ್ಸು ನಮಗೆ ಹೇಳ್ತಿರ್ತೈತಿ ಅಷ್ಟ ಹಿಂಗೆ ಈಗ ನಮಗೆ ನೂರು ಎಕರೆ ಹೊಲ ಇರ್ತೈತಿ ಹೇಳ್ತಿರ್ತಿವಿ ಒಟ್ಟ ಎಪ್ಪ ಹೊಲನ ಬೆಳೆದಿಲ್ಲ ಕಣ್ಣಿಗೆ ಕಂಡಂಗೆ ಆಗ್ತೈತಿ ಕಂಡಿದ್ದು ಕೈಯಾಗಿ ಬರೋದಿಲ್ಲ ಅನ್ನೋದಿಲ್ಲ ನೀವು ಕಣ್ಣಿಗೆ ಕಾಣ್ತೈತಿ ಕೈಯಾಗಿ ಬರೋದಿಲ್ಲ ಅಂತ ಮತ್ತೆ ಕೈಯಾಗಿ ಬರೋದ್ರಾಗ ಹೋಗಿ ಯಾವ್ದಾರ ನಂಬರ್ ಹಚ್ಚಿದ್ರೆ ಅವ್ರ ಕೈಯಾಗ ಹೋಗ್ತೈತಿ ನಿನ್ನ ಕೈಯಾಗ ಹೆಂಗೆ ಬರ್ತೈತೆ ಅದು ಏನು ನಮ್ಮ ಮಧ್ಯದೊಳಗೆ ಹೆಸರು ಕೇಳಿರಿಲ್ಲ ಮೈ ಮಹಾಲಿಂಗ ನಾಯಕ್ ಹೇಳಿ ಒಬ್ಬ ಬಡವ ಮಂಗಳೂರಿನ ಕಡೆ ಎರಡು ಎಕರೆ ಯಾರೋ ಒಬ್ಬರು ಶ್ರೀಮಂತರು ದುಡ್ಕೊಂಡು ತಿನ್ನಂತ ಕೊಟ್ಟರು ಮರಭೂಮಿ ಎರಡ ಎಕರೆ ಇತ್ತು ಗುಡ್ಡದ ಮ್ಯಾಲಿತ್ತು ನೀರು ಹೋಗಕ್ಕಾಗ್ತಿದ್ದಿಲ್ಲ ಆರು ಸುರಂಗಗಳನ್ನು ಗುಡ್ಡ ಕೊರೆದು ಎರಡು ಎಕರೆಕ್ಕೆ ಎರಡು ನಿಂಚ್ ನೀರು ಒಯ್ದ ಅವನಿಗೆ ವಾಟರ್ ವಾರಿಯರ್ ಅಂತ ಕರೆದು ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿ ಕೊಟ್ಟ ತಮ್ಮಿ ಮಹಾಲಿಂಗ ಭೂಮಿ ಕೆಳಗಲ್ಲ ಗುಡ್ಡದ ಮ್ಯಾಲ ನೀರು ಒಯ್ದು ಹೊಲ ಬೆಳೆದು ಮರಭೂಮಿಯೊಳಗೆ ಮರಗಳನ್ನು ಬೆಳೆಸಿದ ರೈತರದಾರ ನೂರು ಎಕರೆ ಇದ್ದರೂ ಒಟ್ಟ ನಮ್ಮದು ಬೆಳೆದಿಲ್ಲ ನೋಡ್ಯಪ್ಪ ಅನ್ನುವ ರೈತರು ಒಂದು ಸಾಹಸ ಬೇಕಲ್ಲ ಸಾಹಸ ಇಲ್ಲದೆ ಬೆಳಿತೈತೆ ನನ್ನ ಜೀವನದಲ್ಲಿ ಸಾಹಸ ಬೇಕು ಕೊನೆಗೆ ಸಮಾಧಾನವೂ ಬೇಕಾಗ್ತೈತೆ ಸಹನಶೀಲತೆ ಬೇಕು ಸಾಹಸ ಬೇಕು ಸ್ವಲ್ಪ ಸಮಾಧಾನ ಇರಬೇಕು ಜೀವನದಲ್ಲಿ ಏನು ಜೀವನದ ಮೇಲೆ ನಾವು ಅನ್ಕೊಂಡಂಗೆ ನಡೆಯುವುದಿಲ್ಲ ಸಮುದ್ರದ ದಂಡೆಯಲ್ಲಿ ಮನೆ ಕಟ್ಟದ ಮೇಲೆ ತೆರೆಗಳು ಬಂದು ಬಡೀತಿರ್ತಾವೆ ಸಂತಿಯೊಳಗ ಮನೆ ಕಟ್ಟದ ಮೇಲೆ ಶಬ್ದಗಳು ಬಂದು ಬಡೀತಿರ್ತಾವ ಕಾಡಿನೊಳಗ ಕಾಡಿನಲ್ಲಿ ಕಾಡು ಪ್ರಾಣಿಗಳ ಕಾಡಿನೊಳಗೆ ಮನೆ ಕಟ್ಟದೆ ಅಂದ್ರೆ ಕಾಡಿನೊಳಗ ಕಾಡು ಪ್ರಾಣಿಗಳದಾವ ನಾಡಿನೊಳಗ ಕಾಡುವ ಪ್ರಾಣಿಗಳು ಅದಾವ ಇದರ ಮಧ್ಯದೊಳಗೆ ಒಂದು ಸ್ವಲ್ಪ ಸಮಾಧಾನದಿಂದ ಬದುಕು ಕಟ್ಟಬೇಕಲ್ಲ ಲೋಕದಲ್ಲಿ ಸ್ತುತಿ ನಿಂದೆಗಳು ಬಂದಲ್ಲಿ ಸಮಾಧಾನಿಯಾಗಿರಬೇಕು ಸಮಾಧಾನಿಯಾಗಿರುವುದನ್ನು ಕಲಿಬೇಕು ತಳ್ಕೊಳ್ಳವ ತಪಸ್ವಿ ಆಗ್ತಾನೆ ತಪಸ್ವಿ ತಪಸ್ವಿ ಅಂತ ಯಾರಿಗನ್ನೋದು ಅಂದ್ರೆ ಏನು ಹಸಿರು ತಪ್ಪಲು ತಿಂದಿರೋರಿಗೆ ತಪಸ್ವಿ ಅಂತಾರೆ ಕೀಡೆಗಳು ತಿಂದಿರ್ತಾವ ಗುಹೆಯೊಳಗಿರುವವರು ತಪಸ್ವಿ ಆಗ್ತಾರೇನು ಪ್ರಾಣಿಗಳು ಗುಹೆಯೊಳಗಿರ್ತಾವ ತಲೆ ಕೆಳಗೆ ಮಾಡಿ ಕಾಲು ಮ್ಯಾಲ ಮಾಡಿ ನಿಂತವರು ತಪಸ್ವಿಗಳಾಗ್ತಾರೆ ತಲೆ ಕೆಳಗೆ ಮಾಡಿ ಕಾಲು ಮ್ಯಾಲೆ ತೌಲು ಬೌಲಿನೂ ನಿಂತಿರ್ತಾವ ಅವಕ್ಕೆ ತಪಸ್ವಿಗಳನ್ನಲಿಕ್ಕಾಗ್ತೈತೆ ತೆಲಿ ಕೆಳಗೆ ಮಾಡಿ ಕಾಲು ಮ್ಯಾಲ ಮಾಡಿ ನಿಂತವರಲ್ಲ ತಪ್ಪಲು ತಿಂದವರಲ್ಲ ಗುಹೆಗಳಲ್ಲಿರುವವರಲ್ಲ ದಿಗಂಬರರಾಗಿರುವವರು ತಪಸ್ವಿಗಳಲ್ಲ ಜೀವನ ಮೇಲೆ ಸುಖ ದುಃಖ ಕಷ್ಟ ಸುಖ ಸೋಲು ಗೆಲುವು ಮಾನ ಅಪಮಾನ ಏರು ಇಳುವು ಇವೆಲ್ಲವುಗಳು ಬರ್ತಾವಲ್ಲ ಬಂದಾಗ ಯಾರ ತಾಳ್ಕೊತನಲ್ಲ ಅವ ತಪಸ್ವಿ ತಾಳ್ಮೆ ಎಂದರು ತಪಸ್ವಿ ತಾಳ್ಮೆ ಬಹಳ ಮುಖ್ಯ ಜೀವನ ಒಂದು ಸ್ವಲ್ಪ ನಮಗೆ ಯಾಕೆ ಕಷ್ಟ ಅನ್ನಿಸ್ತೈತಿ ಅಂದ್ರೆ ನಾವು ಸ್ವಲ್ಪ ಫಲದ ಕಡೆ ಅಪೇಕ್ಷೆ ಭಾಳ ನಮಗೆ ಕೆಲಸ ಮಾಡ್ತೀವಿ ಫಲಕ್ಕೆ ಅಪೇಕ್ಷೆ ಮಾಡ್ತೀವಿ ಒಮ್ಮೆ ಕೆಲಸ ಐತಿ ಫಲ ಫ್ಯೂಚರ್ನೊಳಗೈತಿ ಅಂದರೆ ದೇರ್ ದೇರ್ ವೋಂಟ್ ಬಿ ಎನಿ ಹಾರ್ಮನಿ ಬಿಟ್ವೀನ್ ಯುವರ್ ವರ್ಕ್ ನಿನ್ನ ಕೆಲಸ ಮತ್ತು ಫಲ ಏನೈತಲ್ಲ ಅದಕ್ಕೆ ಹಾರ್ಮನಿ ಇಲ್ಲ ಸಾಮರಸ್ಯ ಇಲ್ಲ ಯಾಕಂದ್ರೆ ನೀ ಕೆಲಸ ಮಾಡೋದು ಪ್ರೆಸೆಂಟ್ ಟೆನ್ಶನ್ ಫಲ ಇರೋದು ಫ್ಯೂಚರ್ನೊಳಗೈತಿ ಮನುಷ್ಯ ಏನು ಕಲಿಬೇಕು ಅಂದ್ರೆ ಮೊದಲು ಕೆಲಸ ಮಾಡಬೇಕು ಯಾಕಂದ್ರೆ ಫಲಗಳು ನಮ್ಮ ಕೈಯಲ್ಲಿ ಇಲ್ಲ ಫಲಗಳು ದೇವನ ಕೈಯಲ್ಲಿ ಅದಾವೆ ಈಗ ಹುಡುಗರು ನೋಡ್ರಿ ನೀವು ಜಿಮ್ಮಿಗೆ ಹೋಗಿರ್ತಾವ ನೀವು ಜಿಮ್ಮಿಗೆ ಹೋದ ಹುಡುಗರು ನೋಡ್ರಿ ಒಂದು ಎರಡು ಮೂರು ದಿವ್ಸ ಹೋಗಿರೋದಿಲ್ಲ ಹಂಗ ಕನ್ನಡಿ ಮುಂದೆ ಬಂದು ಹಿಂಗ್ ಮಸಲ್ ನೋಡ್ಕೊಂತಿರ್ತಾವ್ ಅದಕ್ಕೆ ಸಿಕ್ಸ್ ಪ್ಯಾಕ್ ಬರ್ಬೇಕಂತವ್ರು ಅಲ್ಲ ಕೈಯಾಗಿ ಸಿಕ್ರೇಟ್ ಪ್ಯಾಕ್ ಇದ್ರೆ ಮೈಯಾಗಿ ಸಿಕ್ಸ್ ಪ್ಯಾಕ್ ಹೆಂಗ ಬರ್ತೈತಿ ಕೈಯಾಗಿ ಸೀಕ್ರೇಟ್ ಪ್ಯಾಕ್ ಬಿಟ್ರೆ ಮೈಯಾಗಿ ಸಿಕ್ಸ್ ಪ್ಯಾಕ್ ಬರ್ತೈತಿ ಏನು ಒಂದು ಗಿಡ ಹಚ್ಚಿರ್ತೀವಿ ಒಂದು ಗಿಡ ಹಚ್ಚಿರ್ತೀವಿ ಪರಿಸರ ದಿನಾಚರಣೆ ಮಾಡೋದಿಲ್ಲ ಒಂದು ಗಿಡ ಹಚ್ಚಿ ಫೋಟೋ ತೆಗೆಸ್ಕೊಳಕ್ಕೆ ಹೋಗ್ತೀವಿ ಹೊಸರು ಫೋಟೋ ತಗಸ್ಕೊಂತೀವಿ ಮರ್ದಿವ್ಸ ಹೋಗಿವು ನೋಡಕ ಗಿಡ ಅಲ್ಲ ಪೇಪರ್ನಾಗ ನಮ್ಮ ಫೋಟೋ ಬಂದೈತಿಲ್ಲ ಗಿಡ ಒಣಗಿ ಕುರಿ ತಿಂದೋಗೈತೆ ತಗೊ ಅದು ಅಂದ್ರೆ ನಮಗೆ ಫಲ ಕೆಲಸಕ್ಕಿಂತ ಫಲದ ಅಪೇಕ್ಷೆಗಳು ಅದಾವ ಅದಕ್ಕೆ ಜ್ಞಾನಿ ಅಂತ ಕಷ್ಟ ಕಷ್ಟ ಅನಿಸೈತಿ ಅಂದ್ರೆ ನೀ ಕೆಲಸವನ್ನು ಪ್ರೀತಿಸುವಲ್ಲಿ ಫಲ ಪ್ರೀತಿಸುವುದಕ್ಕೆ ಕಷ್ಟ ಅನ್ಸಕತ್ತೈತಿ ಸುಮ್ಮ ಕೆಲಸ ಮಾಡುವ ಒಬ್ಬ ಅದಾನ ಒಂದು ಹಾಡು ಹಾಡಿದ್ರೆ ಆ ಹಾಡಿಗೆ ರಾಷ್ಟ್ರಪತಿಗಳು ರಾಷ್ಟ್ರ ಪ್ರಶಸ್ತಿ ಕೊಡಬೇಕಂತ ಇಚ್ಛೆ ಪಡಬೇಡ ನೀ ಹಾಡಿದ ಹಾಡೇ ನಿನಗೊಂದು ದೊಡ್ಡ ಪ್ರಶಸ್ತಿ ಇದು ಬದುಕುವುದು ಕಲಿಯುವುದಷ್ಟೆ ನನ್ನ ಹಾಡೇ ನನಗೊಂದು ಪ್ರಶಸ್ತಿ ಈಗ ತಾಯಿ ಅಂದ್ರೆ ಕಸ ಹೊಡಿತೀರಿ ಕಸ ಯಾರ್ಯಾರ ಬಂದು ಪ್ರಶಸ್ತಿ ಕೊಡ್ಬೇಕಂತೈತೆನಾಕ್ಕೇನ್ ಇವ್ರು ಸ್ವಚ್ಛ ಕಸ ಹೊಡೆದಾರ ಇವ್ರಿಗೆ ರಾಷ್ಟ್ರ ಪ್ರಶಸ್ತಿ ಕೊಡ್ರಿ ಅಂತ ಏನಿಲ್ಲ ಆ ಮನೆ ಅಂತಿರ್ಬೇಕು ಈ ಹೆಣ್ಮಗಳಿಗೆ ನಾನು ಅವಕಾಶ ಕೊಟ್ಟಿದ್ದಕ್ಕಾಗ ನನಗೆ ಎಷ್ಟು ಸ್ವಚ್ಛ ಇಟ್ಟಾಳಪ್ಪ ಅಂತ ಆ ಮನಿ ಅಂತಂದ್ರೆ ಆ ತಾಯಿಗೆ ಅದೇ ದೊಡ್ಡ ಪ್ರಶಸ್ತಿ ಅದು ಕಿವಿ ಹೆಚ್ಚಿ ಕೇಳ್ರಿ ಇವತ್ತಂತ ಮನೆಗಳು ಕೇಳಿಲ್ಲ ನಾವು ಅದಕ್ಕೆ ಅಂದಿಲ್ಲ ಸ್ವಚ್ಛ ಪ್ರಶಸ್ತಿ ಅಷ್ಟೇ ಅಲ್ಲ